ಇನ್ನು ಇದು ಕಾಂಗ್ರೆಸ್ ಕತೆ ಆದ್ರೆ ಬಿಜೆಪಿಯಲ್ಲಿ ತಳಮಳ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. yatnal ಆಟಕ್ಕೆ vijayendra ತಂಡ ಹೊಡೆದಿದ್ದಾರೆ. ಈ ಮಧ್ಯೆ ಇಂದು ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ yatnal ಮತ್ತೊಂದು ಬಾಂಬನ್ನ ಸಿಡಿಸಿದ್ದು ಗೇಮ್ಗೆ ಹೊಸ ಟ್ವಿಸ್ಟ್ ಅನ್ನ ಕೊಟ್ಟಿದೆ.
ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ, ಕಂಪೌಂಡ್ ಗಾಡಿ ಕಟ್ಟಿರಿ, ನೀವಿಬ್ರು ಕಂಪೌಂಡ್ ಒಡೆದು ಒಂದಾಗ್ರತ್ ಹೇಳ್ತೀನಿ ಅಂತ.
ರಾಜ್ಯ ಬಿಜೆಪಿಯಲ್ಲಿ ದಿನಕ್ಕೊಂದು ಟ್ವಿಸ್ಟ್, ದಿನಕ್ಕೊಂದು ಟರ್ನ್. ಹೈಕಮಾಂಡ್ಗೆ ಇನ್ನಿಲ್ಲದ ಸಂಕಟ ತಂದೊಡ್ಡಿದೆ. ಕೇಂದ್ರ ನಾಯಕರು ರಾಜ್ಯಕ್ಕೆ ಬಂದಿದ್ದು ಆಯಿತು, ಇಲ್ಲಿನ ನಾಯಕರನ್ನ ದಿಲ್ಲಿಗೆ ಕರೆದು ಬುದ್ಧಿವಾದ ಹೇಳಿದ್ದು ಆಯಿತು. ಆದರೆ ಹಾಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ ರೆಬಲ್ ನಾಯಕರು ಮೊಳಗಿಸಿರುವಂಥ ಕಹಳೆಯ ಸದ್ದು ಮಾತ್ರ ಕಡಿಮೆ ಆಗಿಲ್ಲ. ಒಂದೆಡೆ vijayendra ವಿರುದ್ಧ ಭಿನ್ನಮತೀಯರು ಇನ್ನಿಲ್ಲದ ರಣತಂತ್ರ ಪ್ರಯೋಗ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ರೆಡ್ಡಿ ರಾಮುಲು ನಡುವಿನ ಜಗಳ ಹಾದಿ ಬೀದಿ ರಂಪಾಟವಾಗ್ತಾ ಇದೆ. ರಾತ್ರಿ ಡಿಕೆಶಿ ಮನೆ, ಮುಂಜಾನೆ ಸಿಎಂ ಮನೆ. vijayendra ವಿರುದ್ಧ ಮತ್ತೆ yatnal ಕುಟುರು. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರನ್ನ ಇನ್ನಿಲ್ಲದಂತೆ ಕಾಡ್ತಾ ಇರುವಂತ BJP rebel team leader Yatnal ಇಂದು ಕೂಡ ತಮ್ಮ ಪ್ರಹಾರವನ್ನ ಮುಂದುವರಿಸಿದ್ದಾರೆ. ರಾತ್ರಿ ಆದ್ರೆ ಡಿಕೆಶಿ ಮನೆಗೆ, ಮುಂಜಾನೆ ಆದ್ರೆ ಸಿದ್ದರಾಮಯ್ಯ ಮನೆಗೆ ಹೋಗ್ತಾರೆ. ಅಂತಹವರ ವಿರುದ್ಧ ಸ್ಪರ್ಧೆ ನಿಶ್ಚಿತ, ಗೆಲುವು ಖಚಿತ ಅಂತ ರಾಜ್ಯ ಬಿಜೆಪಿ ಅಧ್ಯಕ್ಷರ ವಿರುದ್ಧ ಮತ್ತೆ ಸೆಟೆದು ನಿಂತಿದ್ದಾರೆ.
ರಾತ್ರಿ ಬೆಳತನ ಡಿ ಕೆ ಶಿವಕುಮಾರ್ ಮನ್ಯಾಗ ಇದ್ರೆ ಹೆಂಗೆ BJP ಉದ್ಧಾರ ಆಗ್ತೈತೆ ರೀ? ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ, ಮುಂಜಾನೆ 4ಕ್ಕೆ ಸಿದ್ದರಾಮಯ್ಯ ಮನ್ಯಾಗ, 11ಕ್ಕೆ ಬಲೋ ಭಾರತ್ ಮಾತಕ್ಕೆ ಜಯ ಅಂತ ನಡೀದಿಲ್ಲ. ನಾವು ನಿರ್ಣಯ ಮಾಡಿಬಿಟ್ಟೆವು, ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ, ಠೇವಣಿ ಉಚಿತ. ಅಲ್ಲಿ ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು. ಅದನ್ನು ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ.
ರೆಡ್ಡಿ ವಿರುದ್ಧ ಸಿಡಿದೆದ್ದು ಬಿಜೆಪಿಗೆ ರಾಜೀನಾಮೆ ನೀಡುವ ಬಗ್ಗೆ ಮಾತನಾಡ್ತಾ ಇದ್ದಂತ ರಾಮುಲು ಅವರನ್ನ ತಮ್ಮ ಟೀಮ್ಗೆ ಸೆಳೆಯಲಿಕ್ಕೆ yatnal ಅಂಡ್ ಫ್ರೆಂಡ್ಸ್ ಪ್ಲಾನ್ ಅನ್ನು ಮಾಡಿದ್ದಾರೆ ಅಂತ ಚರ್ಚಿಸಲಾಗ್ತಾ ಇತ್ತು. ಈ ಮಧ್ಯೆ ಇವತ್ತು ರೆಡ್ಡಿ ರಾಮುಲುಗೆ ಒಂದಾಗಿ ಅಂತ yatnal ಕಿವಿ ಮಾತನ್ನ ಹೇಳಿದ್ದಾರೆ.
ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ, ಕಂಪೌಂಡ್ ಗಾಡಿ ಕಟ್ಟಿರಿ, ಮತ್ತು ಹೆಂಗೆ ಜರ್ಮನ್ ಎರಡು ಆಗಿದ್ವಲ್ಲ ಅವು ಹೆಂಗೆ ಕಂಪೌಂಡ್ ಹೊಡೆದು ಒಂದು ಆದವಲ್ಲ, ಹಂಗೆ ನೀವಿಬ್ರು ಕಂಪೌಂಡ್ ಹೊಡೆದು ಒಂದು ಆಗ್ರತ್ ಹೇಳ್ತೀನಿ. ಕೈ ಆಡ್ಸೋರು ಎಲ್ಲ ಪಾರ್ಟ್ಯಾಗ ಅದಾರ, ಈ ಪಾರ್ಟ್ಯಾಗ ಹೋದಾರ ಆ ಪಾರ್ಟ್ಯಾಗ ಅದಾರ, ಕೈ ಆಡ್ಸೋದೇ ದಂಧ ಐತಿ, ಅದಕ್ಕೆ ಏನು ಮಾಡೋಕ್ಕಾಗ್ತದೆ? ಸ್ನೇಹಕ್ಕೂ ಹುಳಿ ಹಿಂಡವ್ರು ಇರ್ತಾರೆ, ಏನೋ ಒಮ್ಮೊಮ್ಮೆ ಏನಾಗ್ತದೆ, ನಮ್ಮ ಅಕ್ಕಪಕ್ಕದವ್ರು ಇದ್ದವ್ರು ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ. ಶ್ರೀರಾಮುಲು ಹಂಗಂದ ಅರ್ಥ ಜನಾರ್ದನ್ ರೆಡ್ಡಿಗೆ ಹೇಳ್ತಾರೆ, ಜನಾರ್ದನ್ ರೆಡ್ಡಿಗೆ ಹಂಗಂದ ಅರ್ಥ ಶ್ರೀರಾಮುಲು ಹೇಳ್ತಾರೆ. ಅವ್ರು ಹಿಂಗಾಗಿ ಏನೋ ಮನಸ್ತಾಪ ಆಗಿರ್ಬೋದು. ನಾ ಇಷ್ಟೇ ಹೇಳೋದವ್ರು ಇಬ್ಬರಿಗೆ ಸಲಹೆಯನ್ನು, ಜಗಳ ಆಡಬೇಡ್ರಿ, ನೀವೆಲ್ಲ ಕಷ್ಟದಿಂದ ಬಂದಿರಿ ಇಬ್ಬರು. ನೀವು ನಾನು ಕೇಂದ್ರ ಮಂತ್ರಿ ಇದ್ದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಅಡ್ಯಾಡ್ತಿದ್ರು, ಒಂದೇ ಸ್ಕೂಟ್ರ್ ಇತ್ತು, ಅದ್ರ ಮ್ಯಾಗನೇ 3 ಮಂದಿ ಕೂಡ ಅಡ್ಯಾಡಿ. ಯಾಕಂದ್ರೆ ನನಗೆ ಈ ಟೆಕ್ಸ್ಟೈಲ್ ಮಿನಿಸ್ಟ್ರಾಗಿ ಬಳ್ಳಾರಿಗೆ ಹೋದಾಗ ಒಂದೇ ಸ್ಕೂಟ್ರ್ ಮ್ಯಾಗ 5 ರೂಪಾಯಿ ಹಾರ ತೊಗೊಂಡು ಬಂದಿದ್ರು ನನಗೆ. ಒಂದೇ ಹಾರ 3 ಮಂದಿ ಹಾಕಿದ್ರು.
ರೆಡ್ಡಿ ರಾಮುಲು ವಿರಸ ರಾಜ್ಯ ಬಿಜೆಪಿ ನಾಯಕರಿಗೆ ನುಂಗಲಾರದ ತುತ್ತಾಗಿದೆ. ಕಾಂಗ್ರೆಸ್ ವಿರುದ್ಧ ಹೋರಾಡಲಿಕ್ಕೆ ಗುಟುಕು ನೀರು ಕುಡಿತಾ ಇರುವಂತಹ ರಾಜ್ಯ ಬಿಜೆಪಿ ನಾಯಕರಿಗೆ ಇವರಿಬ್ಬರನ್ನ ಸಮಾಧಾನ ಪಡಿಸುವುದೇ ಸವಾಲಾಗಿದೆ. ನಾಳೆ ನಾಡಿದ್ದರಲ್ಲಿ ಇಬ್ಬರ ಜಗಳ ಸರಿಯಾಗತ್ತೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾ ಇದ್ರೆ, ಇಷ್ಟಕ್ಕೆಲ್ಲ ಕಾಂಗ್ರೆಸ್ಸಿಗರೇ ಕಾರಣ ಅಂತ ಸಂಸದ ಶೆಟ್ಟರ್ ಸಿಡಿಮಿಡಿಗೊಂಡಿದ್ದಾರೆ.
ಶ್ರೀರಾಮುಲು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ತಾಯಿ, ಇದು ನನ್ನ ತಾಯಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ ಅಂತ ಹೇಳಿದ್ದಾರೆ. ರೆಡ್ಡಿ ಅವ್ರಿಗೂ ಮಾತಾಡಿದ್ದೀನಿ, ಇಲ್ಲ ಇಲ್ಲ ಇದನ್ನು ಇಲ್ಲಿಗೆ ಮುಕ್ತಾಯ, ಅವರು ಮಾತಾಡಿದ್ದು ಕೇಳಿದ್ದೀನಿ ಅಷ್ಟೇ, ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ಅದರಿಂದ ಆಗಿದೆ. ಅದನ್ನು ಜೋಡಣೆ ಮಾಡೋ ಕೆಲಸವನ್ನು ಪಾರ್ಟಿ ನಾವು ಮಾಡ್ತೀರಿ.
ಕಾಂಗ್ರೆಸ್ ಪಾರ್ಟಿ ಎಷ್ಟು ಕಾಂಗ್ರೆಸ್ ಡಿವೈಡ್ ಆಗ್ಯಾವ, ಇಲ್ಲಿ ಹಿಂದಿನ ಹಿಸ್ಟ್ರಿ ತೊಗೊಳ್ರಿ, ಕಳೆದ ಒಂದು 60-70 ವರ್ಷದ್ದು ಜನಸಂಘದಿಂದ ಇಲ್ಲಿವರೆಗೆ ಭಾರತೀಯ ಜನತಾ ಪಾರ್ಟಿ ಎಂದೂ ಡಿವೈಡ್ ಆಗಿಲ್ಲ. ಒಂದು 4 ಜನ ಲೀಡರ್ಸ್ ಹೊರಗೆ ಹೋಗ್ತಾರೆ ಬರ್ತಾರೆ, ಆದರೆ ಪಾರ್ಟಿ ಅನ್ನುವಂಥದ್ದು ಎಂದೂ ಡಿವೈಡ್ ಆಗಿಲ್ಲ.
ರೆಡ್ಡಿ ರಾಮುಲು ಜಗಳ, ಕೈ ಕಲಿಗಳ ಲೆಕ್ಕಾಚಾರ. ರಾಮುಲು ಪರ ಸಚಿವ ಕೆಎನ್ ರಾಜಣ್ಣ ಬ್ಯಾಟಿಂಗ್. ರೆಡ್ಡಿ ರಾಮುಲು ಜಗಳ ಬಿಜೆಪಿಯಲ್ಲಿ ತಳಮಳ ಸೃಷ್ಟಿ ಮಾಡಿದ್ರೆ ಕಾಂಗ್ರೆಸ್ ನಾಯಕರು ಮಾತ್ರ ಬೇರೆಯದ್ದೇ ಲೆಕ್ಕಾಚಾರದಲ್ಲಿದ್ದಾರೆ. ಬಿಜೆಪಿ ಒಡೆದ ಮನೆಯಾಗಿದೆ ಅಂತ ಕೆಲ ಕಾಂಗ್ರೆಸ್ನ ನಾಯಕರು ಟೀಕಿಸಿದ್ರೆ, ಸಚಿವ ಕೆಎನ್ ರಾಜಣ್ಣ ಮಾತ್ರ ರಾಮುಲು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಭಾವಿ ನಾಯಕ, ಅವರು ನಮ್ಮ ಪಕ್ಷಕ್ಕೆ ಬಂದ್ರೆ ಬಲ ಬರುತ್ತೆ ಅಂತ ಬ್ಯಾಟ್ ಬೀಸಿದ್ದಾರೆ.
ಇತ್ತೀಚಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಮನೆ ಒಂದು ಮೂರು ಬಾಗಿಲು ಅಂತ ಹಿಂದೆ ನಾವು ಹೇಳ್ತಿದ್ವಿ. ಈಗ ಮನೆ ಒಂದು ಆರು ಬಾಗಿಲು ಅಂತ ಹೇಳಿ ಹೊಸದಾಗಿ ನಾವು ಹೇಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಟ್ ಆ ಪಕ್ಷದ ಬಗ್ಗೆ ನಾವು ಹೆಚ್ಚು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆಂತರಿಕ ಕಲಹ ಬಹಳಷ್ಟು ಜಾಸ್ತಿ ಆಗಿದೆ, ಹೆಚ್ಚಾಗಿದೆ. ಶ್ರೀರಾಮುಲು ಅವರು ಬಹಳ ದಿವಸದಿಂದ ಅಲ್ಲಿ ಅಸಮಾಧಾನ ಭುಗಿಲೆದ್ದಿದೆ.
ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲುದು ಅವ್ರ ಇಂಟರ್ನಲ್. ನನ್ನ ಅನಿಸಿಕೆ ಶ್ರೀರಾಮುಲು ಬರಂಗೆ ಕಾಣಲ್ಲ. ಈ ಸುಮ್ಗೆ ತೋಸಿಸ್ ಕಾಂಗ್ರೆಸ್ಗೆ ಅಲ್ಲವ್ರು ಬೇಳೆ ಬೆಳೆಸ್ಕೊಳ್ಳೋಕೆ BJPಯಲ್ಲಿ ಇದು ನಾಟಕ ಅಂತ ನಾನು ಭಾವಿಸ್ತೀನಿ.
ರಾಮುಲು ಕೂಡ ಒಬ್ಬ ಸಂಭಾವಿತ ರಾಜಕಾರಣಿ ಇದ್ದಾರೆ. ಅವ್ರಿಗೂ ಕೂಡ ಅವ್ರದ್ದೇ ಆದಂಥ ಫಾಲೋಯಿಂಗ್ ಇದೆ. ಹಿಂದೆ BSR party ಮಾಡಿದಾಗ ಅವರು ಕೆಲವು ಜನ ಶಾಸಕರು, ಒಂದು 6-7 ಜನ ಶಾಸಕರು ಗೆದ್ದಿದ್ರು ಅವರಿಗೆ. ಇಲ್ಲಿ ಅವರು ಒಂದು 6 ಜನದ ಮೇಲೆ ಅವರು ಕೂಡ ಶಾಸಕರನ್ನು ಸ್ವಂತ ಬಲದ ಮೇಲೆ ಗೆಲ್ಲಿಸ್ಕೊಂಡಂಥ ಒಬ್ಬ ನಾಯಕ. ನಮ್ಮ ರಾಜ್ಯದಲ್ಲಿ ST ಸಮುದಾಯದಲ್ಲಿ ಅವರು ಕೂಡ ಪ್ರಭಾವಿಗಳು. ಅವರು ಬಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಶಕ್ತಿ ಜಾಸ್ತಿ ಆಗ್ತದೆ. ಬರೋದನ್ನು ನಾನು ಸ್ವಾಗತಿಸ್ತೇನೆ.
ಶ್ರೀರಾಮುಲು ರಾಜಕೀಯ ಬೆಳವಣಿಗೆಗೆ ರೆಡ್ಡಿ ಕಾರಣ. ಜನಾರ್ದನ್ ರೆಡ್ಡಿ ಜೊತೆ ಮಾಡಿರುವಂತಹ ಆಸ್ತಿಯನ್ನ ಶ್ರೀರಾಮುಲು ವಾಪಸ್ ಕೊಡಬೇಕು ಅಂತ ರೆಡ್ಡಿ ಆಪ್ತರು ಬಳ್ಳಾರಿಯಲ್ಲಿ ಗುಡುಗಿದ್ರು. ಈ ಬಗ್ಗೆ ಕಿಡಿಕಾರಿರುವಂತಹ ವಾಲ್ಮೀಕಿ ಸ್ವಾಭಿಮಾನಿ ಸಂಘ ಹಾಗೂ ದಲಿತ ಸಂಘಟನೆಗಳು ತಿರುಗೇಟನ್ನ ಕೊಟ್ಟಿವೆ. ಶ್ರೀರಾಮುಲು ಬೆಳೆಸಿದ್ದು ಜನ ಸಮುದಾಯದ ಮತ್ತು ಅವರ ಪ್ರತಿಭೆ, ಶ್ರೀರಾಮುಲುಗೆ ಅಪಮಾನ ಮಾಡಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಶ್ರೀರಾಮುಲನ್ನು ನಾನು ಬೆಳೆಸಿದವನು, ಮಾಡಿದವನು ಅಂತ ಶ್ರೀರಾಮುಲು ಬೆಳೆಸಿದ್ದು ಈ ರಾಜ್ಯದ ಜನ, ಈ ರಾಜ್ಯದ ಜನಸಮುದಾಯ ಮತ್ತು ಅವ್ರಿಗಿದ್ದಂಥ ಪ್ರತಿಭೆ ಮತ್ತು ಸಾಮಾಜಿಕ ಕಳಕಳೆ ಮತ್ತು ಅವರ ಬದ್ಧತೆ. ಜನಾರ್ದನ್ ರೆಡ್ಡಿಯ ಇಡೀ ಕುಟುಂಬ ರಾಜಕೀಯ ಸ್ಪೆಲ್ಲಿಂಗ್ ಗೊತ್ತಿರಲಿಲ್ಲ, ಇನ್ನು ರಾಜಕಾರಣನೇ ಗೊತ್ತಾಗಿರಲಿಲ್ಲ. ಒಬ್ಬ ದುರ್ಬಲ ವರ್ಗದ ನಾಯಕನ್ನ ಹೀನಾಮಾನವಾಗಿ ಮಾತಾಡಿರೋದಂಥದ್ದನ್ನ ಉಗ್ರವಾಗಿ ನಾವು ಖಂಡಿಸ್ತೀವಿ.
ಒಟ್ಟಾರೆ ಬಿಜೆಪಿಯಲ್ಲಿನ ಒಳಜಗಳ ದಿನೇ ದಿನೇ ಪಕ್ಷದಲ್ಲಿ ಬಿರುಕನ್ನ ದೊಡ್ಡದು ಮಾಡ್ತಾ ಇದೆ ಅನ್ನೋದಂತೂ ಸತ್ಯ. ಇದಕ್ಕೆ ಬಿಜೆಪಿ ಹೈಕಮಾಂಡ್ ಯಾವ ರೀತಿ ಪರಿಹಾರ ಹುಡುಕುತ್ತೋ ಕಾದು ನೋಡಬೇಕು. Bureau report, News18.